ನಿಮಗೆಲ್ಲ ಬರ್ಮುಡಾ ಟ್ರಯಾಂಗಲ್ ರಹಸ್ಯ ಗೊತ್ತಿರಬಹುದು. ಇಲ್ಲಿ ಯಾವುದೇ ವಿಮಾನ ಹೋದ್ರೂ, ಇಲ್ಲಿನ ಸಾಗರದ ಮೇಲೆ ಹಡಗು ಹೋದ್ರೂ ಅವು ಇದ್ದಕ್ಕಿದ್ದಂತೆ ನಾಪತ್ತೆಯಾಗ್ಬಿಡುತ್ತಂತೆ. ಆ ವಿಮಾನವಾಗ್ಲಿ ಹಡಗಾಗ್ಲಿ ಎಷ್ಟೋ ವರ್ಷ ಆದ್ಮೇಲೆ ಮತ್ತೆ ಪತ್ತೆಯಾಗುತ್ತದೆ. ಇಂತಹದ್ದೊಂದು ವಿಸ್ಮಯವನ್ನ ಸಿನಿಮಾದಲ್ಲೋ ಕಥೆಯಲ್ಲೋ ನೋಡಿರಬಹುದು. ಈಗ ನಮ್ಮ ಭಾರತದಲ್ಲೂ ಇಂಥದ್ದೇ ಒಂದು ಅಚ್ಚರಿ ನಡೆದಿದೆ. ಬರೋಬ್ಬರಿ 56 ವರ್ಷಗಳ ಹಿಂದೆ ನಾಪತ್ತೆ ಆಗಿದ್ದಂತಹ ವಿಮಾನವೊಂದು ಈಗ ಸಿಕ್ಬಿಟ್ಟಿದೆ. ಅದರಲ್ಲಿದ್ದ ಪ್ರಯಾಣಿಕರು ಏನಾದ್ರೂ ಅರ್ಧ ಶತಮಾನದ ಬಳಿಕ ವಿಮಾನ ಸಿಕ್ಕಿದ್ದು ಎಲ್ಲಿ ಅಂತ ಹೇಳ್ತೀವಿ. ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇದು 56 ವರ್ಷಗಳ ಹಿಂದೆ ನಡೆದಂತಹ ಘಟನೆ. 1968ರ ಫೆಬ್ರವರಿ 7ರಂದು ಡಬಲ್ ಇಂಜಿನ್ ಟರ್ಬೋಪ್ರಾಪ್ ವಿಮಾನ 102 ಮಂದಿ ಸೇನಾ ಸಿಬ್ಬಂದಿಯನ್ನ ಕರೆದುಕೊಂಡು ಚಂಡೀಗಢದ ಲೇಹ್ಗೆ ಹೋಗ್ತಾ ಇತ್ತು. ಚಂಡೀಗಢದಲ್ಲಿ ಟೇಕ್ ಆಫ್ ಆಗಿರುವಂತಹ ವಿಮಾನ ಎಲ್ಲಿ ಹೋಯ್ತು ಗೊತ್ತೇ ಆಗಿಲ್ಲ. ಈ ವಿಮಾನಕ್ಕಾಗಿ ಇಡೀ ದೇಶವನ್ನೆಲ್ಲ ಹುಡುಕಾಡಿದ್ರು, ಆದ್ರೂ ಕೂಡ ಅದ್ರ ಬಗ್ಗೆ ಗೊತ್ತಾಗ್ಲಿಲ್ಲ. ಅದರಲ್ಲಿದ್ದಂತಹ ಸೇನಾ ಸಿಬ್ಬಂದಿ ಏನಾದ್ರೂ ವಿಮಾನ ಎಲ್ಲಿ ಹೋಯ್ತು, ಅಪಘಾತಕ್ಕೀಡಾಯ್ತಾ, ಯಾರಾದ್ರೂ ಹೈಜಾಕ್ ಮಾಡ್ಬಿಟ್ರಾ ಅನ್ನೋದು ಕೂಡ ಗೊತ್ತಾಗಿರ್ಲಿಲ್ಲ. ಈಗಿನಷ್ಟು ತಂತ್ರಜ್ಞಾನ ಇಲ್ಲದ ಕಾರಣ ವಿಮಾನ ಹುಡುಕಾಟ ಮಾಡೋದನ್ನ ನಿಲ್ಸೇ ಬಿಟ್ಟಿದ್ರು. ಆದ್ರೆ ವಿಮಾನ ನಾಪತ್ತೆಯಾದ ಬರೋಬ್ಬರಿ 35 ವರ್ಷಗಳ ಬಳಿಕ ಒಂದು ಕುತೂಹಲದ ವಿಚಾರ ಬೆಳಕಿಗೆ ಬಂದಿದೆ. ಚಂಡೀಗಢದಿಂದ ಲೇಹ್ಗೆ ಹೋಗ್ತಿದ್ದಂತಹ ವಾಯುಪಡೆಯ AN-12 ವಿಮಾನ ರೋಹ್ಟಂಗ್ ಪಾಸ್ ಬಳಿ ಅಪಘಾತಕ್ಕೀಡಾಗಿರುವುದು 2003ರಲ್ಲಿ ಗೊತ್ತಾಯಿತು. ಅಂದ್ರೆ 1968ರಿಂದ 2003ರವರೆಗೆ ವಿಮಾನದ ಯಾವುದೇ ಅವಶೇಷಗಳು ಕೂಡ ಸಿಕ್ಕಿರಲಿಲ್ಲ. 2003ರಲ್ಲಿ Atal Bihari Vajpayee Institutions of Mountaineering ಪರ್ವತಾರೋಹಿಗಳು ಈ ಒಂದು ಪತನವಾಗಿರುವಂತಹ ವಿಮಾನದ ಅವಶೇಷವನ್ನ ಕಂಡುಹಿಡಿದ್ರು. 1968ರಲ್ಲಿ ಪತನವಾಗಿದ್ದಂತಹ ವಿಮಾನದ ಕೆಲವಷ್ಟು ಅವಶೇಷಗಳು ರೋಹ್ಟಂಗ್ ಪಾಸ್ ಬಳಿ ಕಾಣಿಸಿಕೊಂಡಿತು. ಆದ್ರೆ ಅದರಲ್ಲಿ 102 ಮಂದಿ ಸೇನಾ ಮೃತದೇಹಗಳು ಸಿಕ್ಕಿರಲಿಲ್ಲ. ಯಾಕಂದ್ರೆ ಅದಾಗ್ಲೇ 35 ವರ್ಷ ಕಳೆದು ಬಿಟ್ಟಿತ್ತು. ಆದ್ರೆ ಭಾರತೀಯ ಸೇನೆ ಛಲ ಬಿಡದೆ ವಿಮಾನ ಬಿದ್ದ ಸ್ಥಳವನ್ನ ಹುಡುಕಾಡ್ತಾ ಇತ್ತು. ಮೊದಲೇ ಹಿಮದಿಂದ ಮುಸುಕಿದ್ದಂತಹ ಪರ್ವತದಲ್ಲಿ ವಿಮಾನ ಎಲ್ಲಿ ಹಿಮದಲ್ಲಿ ಮುಚ್ಚಿ ಹೋಗಿದೆ ಅನ್ನೋದೇ ಗೊತ್ತಾಗಿರ್ಲಿಲ್ಲ. 35 ವರ್ಷಗಳ ಅವಧಿಯಲ್ಲಿ ಎಷ್ಟೋ ಹಿಮ ಮುಚ್ಚಿ ವಿಮಾನ ಹಾಗೂ ಪ್ರಯಾಣಿಕರ ಮೃತದೇಹ ಸಂಪೂರ್ಣ ಮುಚ್ಚಿ ಹೋಗಿತ್ತು. ವಿಮಾನದ ಅವಶೇಷ ಹುಡುಕೋಕೆ ಅಂತ 2005, 2006, 2013 ಹಾಗೆ 2019ರಲ್ಲೂ ಟೀಮ್ ಅನ್ನ ನಿಯೋಜನೆ ಮಾಡಲಾಗಿತ್ತು. 56 ವರ್ಷಗಳ ಈ ಸುದೀರ್ಘ ಅವಧಿಯಲ್ಲಿ ಕೇವಲ ವಿಮಾನದಲ್ಲಿದ್ದಂತಹ 5 ಮೃತದೇಹವನ್ನ ಪತ್ತೆ ಹಚ್ಚಲಾಯಿತು ಅಷ್ಟೇ. ಹಿಮ ಪರ್ವತದಲ್ಲಿ ಇನ್ನೆಷ್ಟು ಹುಡುಕಿದ್ರೂ 56 ವರ್ಷಗಳ ಹಿಂದೆ ಪತನವಾಗಿದ್ದಂತಹ ವಿಮಾನದ ಅವಶೇಷಗಳು ಸಿಗ್ಲೇ ಇಲ್ಲ. ಇದೀಗ ಭಾರತೀಯ ಸೇನೆಯ ಯೋಧರು ಮತ್ತೆ ರೋಹ್ಟಾಂಗ್ನ ಪಾಸ್ನಲ್ಲಿ ಶೋಧ ಕಾರ್ಯ ನಡೆಸಿದಾಗ ಮತ್ತೆ 4 ಮೃತದೇಹಗಳು ಪತ್ತೆಯಾಗಿದೆ. ಜೊತೆಗೆ ವಿಮಾನ ಪತನವಾಗಿದ್ದಂತಹ ಸ್ಥಳದಲ್ಲಿ ಕೆಲವೊಂದು ಅವಶೇಷಗಳು ಕೂಡ ಸಿಕ್ಕಿದೆ. ಸದ್ಯ ಈಗ ವಿಮಾನ ಪತನವಾದ ಸ್ಥಳ ಯಾವುದು ಎಂದು ನಿಖರವಾಗಿ ಗೊತ್ತಾಗಿದೆ. ಹಿಮದ ಅಡಿ ಹುದುಗಿ ಹೋಗಿರುವಂತಹ ಸ್ಥಳ ಗೊತ್ತಾಗಿದೆ. ಹೀಗಾಗಿ ಆಧುನಿಕ ತಂತ್ರಜ್ಞಾನವನ್ನ ಬಳಸಿ ಮೃತದೇಹವನ್ನ ಹುಡುಕುವಂತಹ ಪ್ರಯತ್ನ ನಡೆದಿದೆ. ಹಿಮದಲ್ಲಿ ಮುಚ್ಚಿ ಹೋಗಿದ್ದ ಕಾರಣ ಯೋಧರ ಮೃತದೇಹಗಳು ಸಂಪೂರ್ಣ ಹಾಳಾಗಿರಲಿಲ್ಲ. ಸದ್ಯ 3 ಮೃತದೇಹಗಳ ಬಳಿ ಸಿಕ್ಕಂತಹ ದಾಖಲೆಯಿಂದ ಅವರ ಗುರುತು ಸಿಕ್ಕಿದೆ. ಹಿಮದಲ್ಲಿ ಮುಚ್ಚಿರುವಂತಹ ಇನ್ನಷ್ಟು ಮೃತ ಯೋಧರ ಶವಕ್ಕೆ ಹುಡುಕಾಟ ಮುಂದುವರೆದಿದೆ.